ತಮಗೆ COD ಒಂದು ಪತ್ರ ಬರ್ತದೆ, ಸ್ಥಳ ಮಹಜರಿಗೆ ಅವಕಾಶ ಕೋರಿ.
ಇಂದು ಶರಣ ಶಂಕರ ವಿರೂಪಾಕ್ಷಪ್ಪ ದಳವಾಯಿಯವರ 82ನೇ
ಅವಕಾಶ ಅದು ಸಿಗುತ್ತಾ, ಕೊಡ್ತೀರಾ ಸರ್?
ಈಗ COD ಅವರು ಯಾವ ರೀತಿ ಪಂಚನಾಮ ಮಾಡ್ತಾರೆ ಅಂತ ಕೇಳ್ಬೇಕು ನಮಗೆ.
ಹುಟ್ಟುಹಬ್ಬದ ನಿಮಿತ್ತ ಆಚರಿಸಲ್ಪಡ್ತಾ ಇರತಕ್ಕಂಥ ಚಂದ್ರ ದರ್ಶನ ಕಾರ್ಯಕ್ರಮದ ನಿಮಿತ್ತ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವ ನಿಟ್ಟಿನಲ್ಲಿ ಅಭಿನಂದನಾ ಗ್ರಂಥವನ್ನ ಇದೀಗ ಬಿಡುಗಡೆಗೊಳಿಸಲಾಯಿತು.
ಪಂಚನಾಮ ಮಾಡ್ತೀವಿ ಅಂದ್ರೆ ಈಗ ಹೌಸ್ ಅಡ್ಜರ್ನ್ ಆಗೈತಿ, ಲಾಕ್ ಆಗೈತಿ. ಅಲ್ಲಿ ಕುರ್ಚಿ ಟೇಬಲ್ ಪಂಚನಾಮ ಮಾಡ್ತಾರೋ ಅವ್ರನ್ನ ಕರ್ಕೊಂಬಂದು ಮಾಡ್ತಾರೋ, ಯಾವ ರೀತಿ ಪಂಚನಾಮ ಮಾಡ್ತಾರೆ ಬೇಕಲ್ಲ.
ಆ ಪ್ರಯುಕ್ತವಾಗಿ ಇಂದಿನ ವಿಶೇಷ ವೇದಿಕೆಯ
ಅಲ್ಲಿ ಒಳಗೆ ಬಡದಾಟ ಹೊಡೆದಾಟ ಆಗಿಲ್ಲ.
ಹ್ಮ್
ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರುವ ಪರಮ ಪೂಜ್ಯ
ಪಂಚನಾಮೆ ಮಾಡಬೇಕಾದ್ರೆ ಯಾವ ರೀತಿ ಪಂಚನಾಮ ಮಾಡ್ತಾರೆ ಅಲ್ಲಿ,
ಹ್ಮ್
ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರು ತೋಂಟದಾರ್ಯ
ಅದು ನಮಗೆ ನಾವು ಪತ್ರ ಬರ್ತೇವೆ, ನಮ್ಮ ಸೆಕ್ರೆಟರಿ ಬರ್ತಾರೆ, ಯಾವ ರೀತಿ ಪಂಚನಾಮ ಮಾಡ್ತಾರೆ ತಿಳಿಸ್ತಾರೆ ನಮಗೆ. ಆ ನಂತರ ನಾವು ವಿಚಾರ ಮಾಡ್ತೀವಿ ಅಂತೇಳಿ ವಿಚಾರ ಮಾಡ್ತೀವಿ, ಪರಿಶೀಲಿಸ್ತೀವಿ.
ಡಂಬಳ ಗಡಾರಿ ಇವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ,
ಹ್ಮ್
ಬಟ್ ನಾವು ಕೊಡಬೇಕು ಕೊಡಬಾರ್ದು ಅಂತ ನಾವು ಈಗ ಹೇಳೋಕ್ಕಾಗಲ್ಲ.
ಬೆಳಗಾವಿಯ ಶ್ರೀ ಕಾರುಣ್ಯ ಮಠದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ
ಅವ್ರು ಯಾವ ರೀತಿ ಪಂಚನಾಮ ಮಾಡ್ತಾರೆ ಅನ್ನೋದೊಂದು ಪತ್ರ ಬರೆದ್ರೆ
ಹ್ಮ್
ಗುರುಸಿದ್ಧ ಮಹಾಸ್ವಾಮೀಜಿಗಳವರ ಅಡಿಪಾದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು
ನಾವು ಅವ್ರಿಗೆ ಈಗಂತೂ ನಾವು ಕೊಡಂಗಿಲ್ಲ. ನಾವು ತೀರ್ಮಾನ ತಿಳಿಸ್ಬಿಟ್ಟು
ಹ್ಮ್
ಸಲ್ಲಿಸಿ, ಹಾಗೇನೆ ನಮ್ಮ ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತಿನ
ನಾವು ನಿಮ್ಮ ಪಂಚನಾಮ ಮಾಡಕ್ಕೆ ನಮ್ಮ ಸದನದಲ್ಲಿ ಪರ್ಮಿಷನ್ ಕೊಡಂಗಿಲ್ಲ. ಯಾವ ರೀತಿ ಪಂಚನಾಮ ಮಾಡ್ತಾರೆ ನಮ್ಗೆ ತಿಳಿಸ್ರಿ, ಆಮೇಲೆ ಹೇಳ್ತೀವಿ ಅಂತ ಹೇಳಿ.
ಅದ ವಿಡಿಯೋಕ್ಕೂ ಪತ್ರ ಬರ್ದಿ ಸರ್, ವಿಡಿಯೋ ಸಾಕ್ಷಿ ಕೊಡ್ರಿ ಅಂತ.
ಸಭಾನಾಯಕರಾಗಿರುವ ಸನ್ಮಾನ್ಯ ಶ್ರೀ basavaraj horatti ಸರ್ ಅವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ವಿಧಾನ ಪರಿಷತ್ ಸದಸ್ಯರಾಗಿರುವ ಸನ್ಮಾನ್ಯ ಶ್ರೀ ಎಸ್ ವಿ ಸಂಕನೂರ್ ಅವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಾಗೇನೆ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾಗಿರುವ ಸನ್ಮಾನ್ಯ ಶ್ರೀ ಬಿ ಎ ಪಾಟೀಲ್ ಸರ್ ಅವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಇಂದಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಸನ್ಮಾನ್ಯ ಶ್ರೀ YS Patil ಅವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಜೊತೆಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಶರಣ ಜೀವಿಗಳಾದ ಸನ್ಮಾನ್ಯ ಶರಣ ದಂಪತಿಗಳಾದ ಶಂಕರ ವಿರೂಪಾಕ್ಷಪ್ಪ ದಳವಾಯಿ ಹಾಗೂ ಶರಣ ಶ್ರೀಮತಿ ಸುಶೀಲಾ ಶಂಕರ ದಳವಾಯಿ ಇವರಲ್ಲಿ ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈ
ವಿಡಿಯೋ ಸಾಕ್ಷಿ ನಿನ್ನೆ ಇವರು ಕೊಟ್ಟಾರ, ನಿನ್ನೆ ಹೆಬ್ಬಾಳ್ಕರ್ ಲಕ್ಷ್ಮಿ ಅವ್ರು ನಿನ್ನೆ ಕೊಟ್ಟಾರ. ಮೊದಲು ಅವರು ರವಿವಾರ ಕೊಟ್ಟಿದ್ರು. ರವಿವಾರ ಕೊಟ್ಟಾಗ ಒಂದು ಸೈಡ್ ಆಗಿತ್ತು ಅದು. ಈಗ ನಿನ್ನೆ lakshmi hebbalkar ಕೊಟ್ಟಾರ, ಅವರ ವಿಡಿಯೋ ಇದನ್ನು ಕೊಟ್ಟಾರ. ಅದನ್ನು ನಾವು ಇವತ್ತು ನಮ್ಮ ಸೆಕ್ರೆಟ್ರಿ ಮತ್ತು ಅಡಿಷನಲ್ ಸೆಕ್ರೆಟ್ರಿ ಬೇರೆ ಬೇರೆ ಎಲ್ಲ ಹೇಳಿ ನಾನು ಬೆಂಗಳೂರಾಗ ಅವರು ನಮ್ಮದಾದಂಥ ಒಂದು ಇದೈತಲ್ಲ, ರೂಮ್ನಲ್ಲಿ ಲಾಕ್ ಮಾಡಿ TV ಹಾಕಿ ನೋಡ್ಯಾರ. ನೋಡಿ ಅವರು ನಾಳೆಗೆ ಏನು ರಿಪೋರ್ಟ್ ಕೊಡ್ತಾರೆ ನೋಡ್ತೀವಿ. ನೋಡಿದ ನಂತರ ಅದು ಅಕಸ್ಮಾತ್ ಅದರಲ್ಲಿ ಏನೋ ಇದ್ದರೆ ಅದು ನಾವು FSL ಕಳಿಸ್ತೀವಿ. FSL ಕಳಿಸಿ ಅಲ್ಲಿಂದ ಬಂತಂದ್ರೆ, ಬಂದ ನಂತರ ಅದರಲ್ಲಿ ಏನಾದರೂ ಏನೋ ಸತ್ಯಾಂಶ ಅದಾವ ಏನದಾವ ಅದನ್ನ ನೋಡ್ಕೊಂಡು ನಮ್ಮದೇ ಆದಂಥ ರೀತಿ ಇತ್ತಂದ್ರೆ ನಾವು ತೀರ್ಮಾನ ಮಾಡ್ತೀವಿ.
ಸರ್, ಇನ್ನೊಂದು, ತಾವು ಸಂಧಾನ ಮಾಡ್ತೀವಿ ಅಂತ ಕೂಡ ಹೇಳಿದ್ರಿ.
ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಅವರನ್ನು ಹರಸಿ ಹಾರೈಸಿ ಅಭಿನಂದಿಸಲು ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ, ನಿಮ್ಮ ಅಂತರಂಗಕ್ಕೆ ನನ್ನ ಅನಂತ ಶರಣು ಶರಣಾರ್ಥಿಗಳು.
ಇವತ್ತು ನಾನು ಹೇಳಿದ್ದೀನಿ, ನಮ್ಮ ಇವ್ರಿಗೆ ಸೆಕ್ರೆಟರಿ ಅವ್ರಿಗೆ ಹೇಳಿದ್ದೀನಿ, ಈ ಡೇಟ್ಗಳೆಲ್ಲ ಇಲ್ಲ, ಅದಕ್ಕಾಗಿ ನಾವು ಒಂದು ನಾಳೆ ನಾಡ್ದೊಂದು ಪತ್ರ ಬರೀಬೇಕಂತ ಮಾಡೀನಿ.
ಈ ಸಂದರ್ಭದಲ್ಲಿ ಎರಡೇ ವಿಚಾರಗಳನ್ನು ಹಂಚಿಕೊಂಡು ನನ್ನ ಮಾತಿಗೆ ವಿರಾಮ ನೀಡ್ತೇನೆ.
ಈಗ ಅವ್ರನ್ನ ಅವ್ರು ನೋಡಿ ಅವ್ರು ಸಂಧಾನ ಆಗುವಂಥ ರೀತಿಯಲ್ಲಿಲ್ಲ ಇಬ್ಬರು ಅವ್ರು. ಯಾಕಂದ್ರೆ ಈಗ ಅದು ಪೊಲಿಟಿಕಲ್ ಶುರು ಆಗ್ತದೆ.
ಹಾಂ ಹಾಂ
ಸಹಸ್ರ ಚಂದ್ರ ದರ್ಶನ ನಮ್ಮ ಸನ್ಮಾನ್ಯ horatti ಸರ್ ಅವರು ಈ ಕಾರ್ಯಕ್ರಮದ ಬಗ್ಗೆ ನನಗೆ ಗೊತ್ತಿಲ್ಲ ಅಂತಂತ ಹೇಳುವಂತ ಹೇಳ್ತಾ ತಮ್ಮ ಮಾತುಗಳಲ್ಲಿ ಶಿಕ್ಷಕರ ಮಹತ್ವವನ್ನು ಕುರಿತು ವಿಚಾರಗಳನ್ನು ಹಂಚಿಕೊಂಡ್ರು.
ಅವರು BJP ಒಂದು ಕಾರ್ಯಕ್ರಮ, ಕಾಂಗ್ರೆಸ್ ಒಂದು ಕಾರ್ಯಕ್ರಮ. ಈಗ ಅದೇನಾಯ್ತು ಅಂದ್ರೆ ಇವ್ರನ್ನ ಇಬ್ಬರ ನಡುವೆ ಉಳಿದಿಲ್ಲ. ಅದಕ್ಕೆ ಅದ್ರ ಬಗ್ಗೆ ವಿಚಾರ ಮಾಡತ್ತೀನಿ, ನೋಡ್ತೀವಿ. ನಾವು ನಮ್ಮ ಸೆಕ್ರೆಟರಿಗೆ ಹೇಳ್ತೀವಿ, ನಾಳೆ ಸೋಮವಾರ ದಿವಸ ಡೈರೆಕ್ಷನ್ ಕೊಡ್ತೀನಿ. ಫೋನ್ ಮಾಡಿ ಕೇಳಿ ಅವ್ರಿಗೆ ಏನಾದ್ರು ಆಕೈತೆ ಅಂತ ಕೇಳ್ತೀನಿ.
ತಮ್ಮ 85 ವರ್ಷಗಳಾದ್ಯಂತ ಸುಮಾರು ಸಹಸ್ರ ಚಂದ್ರ ದರ್ಶನಗಳನ್ನ ದರ್ಶನ
ಅವ್ರು ಬರ್ತೀವಿ ಅಂತ ಪ್ರಯತ್ನ ಮಾಡ್ತೀನಿ. ಬಟ್ ನನಗೆ ಅನ್ಸ್ಕೊಂಡು 99% ಅಲಾವ್ ಮಾಡ್ತಾರೆ.
ಸರ್, COD ಅವ್ರಿಗೆ ಏನಾದ್ರು ಸೂಕ್ತ ಕಾರಣಗಳನ್ನು ಕೊಟ್ಟು ಏನಾದ್ರು ತಮಗೆ ಅನುಮತಿ ಕೋರಿದ್ರೆ ಅನುಮತಿ
ಮಾಡಿಕೊಂಡು ಇವತ್ತು ಅವರು 85 ವರ್ಷವನ್ನ ಮುಗಿಸಿ 86ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ.
ಸೂಕ್ತ ಕಾರಣ ಕೊಡ್ಲಿ ಅವ್ರು ನಮಗೆ.
1000 ಚಂದ್ರ
ಹ್ಮ್
ಈಗ ನಾ ಹೇಳ್ತೀನಿ ಮುಗಿದು ಹೋಗೈತೆ ಅಲ್ಲಿ.
ದರ್ಶನಗಳನ್ನ ಮಾಡಿದ್ದಾರೆ.
ಹ್ಮ್
ಆ ಪ್ರಯುಕ್ತವಾಗಿ ಅವರು ಈ ಚಂದ್ರ ದರ್ಶನ ಮಾಡಿದ್ದಕ್ಕೆ ಸಾಕ್ಷಿಯಾಗಿ ಈ ಅಭಿನಂದನಾ ಕಾರ್ಯಕ್ರಮ ಇವತ್ತು ಜರುಗ್ತಾ ಇದೆ.
ಇನ್ನೊಂದೇನಂದ್ರೆ ಹೌಸ್ ಅಡ್ಜರ್ನ್ ಆಗೈತಿ, ನಿಮ್ಗೆ ಗೊತ್ತ. ಅಡ್ಜರ್ನ್ ಆತಂದ್ರೆ ನಮ್ದು ಕ್ಯಾಮ್ರಾ, ನಮ್ದು ಆಡಿಯೋ, ನಮ್ದು ವಿಡಿಯೋ ಅವೆಲ್ಲ ಆಟೋಮೆಟಿಕ್ಲಿ ಬಂದಾಕವು.
ಸನ್ಮಾನ್ಯ ದಳವಾಯಿಯವರ ಬಗ್ಗೆ ಈಗಾಗಲೇ ತಾವೆಲ್ಲ ಇಂದಿನ ಕಾರ್ಯಕ್ರಮದ ವಿಶೇಷ ಭೋಜನವನ್ನು ಸವಿದು ಮನೆಗೆ ವಾಪಸ್ ಹೋಗುವಾಗ ತಮ್ಮ ಕೈಗೆ ಈ ಅಭಿನಂದನಾ ಸ್ಮರಣ ಗ್ರಂಥ ತಲುಪುತ್ತದೆ.
ನಾನು ಸದನವನ್ನು ಮುಂದೂಡಲಾಗೈತೆ, ನಾ ಬಂದ ನಂತರ ಒಂದು ಸ್ಟೆಪ್ ನಾ ಇಟ್ಟರೆ ಅದು ಆಟೋಮೆಟಿಕ್ ಬಂದ. ನಮ್ಮಲ್ಲಿ ಯಾಕೆ ಸಿಕ್ಕಿಲ್ಲ, ಅವ್ರು ಕೊಟ್ಟಾರ. ಕೊಟ್ಟದ್ದನ್ನು ನಾವೀಗ ಅವ್ರು ನಿನ್ನೆ ಹೇಳ್ಯಾರ. ಈಗ ನಮ್ಮಲ್ಲಿ ಕೌನ್ಸಿಲಲ್ಲಿ TV ಅವ್ರಿಗೆ ನಾವು ಅನುಮತಿ ಕೊಟ್ಟಿಲ್ಲ, ಅಸೆಂಬ್ಲಿ ಕೊಟ್ಟಿಲ್ಲ.
ಅಲ್ಲಿ ತಾವೆಲ್ಲ ದಳವಾಯಿಯ ಬಗ್ಗೆ ವಿಚಾರಗಳನ್ನು ಹಂಚ್ಕೊಳ್ತೀರಿ, ಓದ್ತೀರಿ, ತಿಳ್ಕೊಳ್ತೀರಿ.
ಅವರು ಮಹಾಲಕ್ಷ್ಮಿ ಅವ್ರು ಹೇಳ್ಯಾರ, ಇದು lakshmi hebbalkar ಸಭಾಪತಿಗಳ ಅನುಮತಿ ಕೊಟ್ಟಂತ ಇದು TV ಅವ್ರದಾರೆ, ಅವರು ಬಂದಂಥವ್ರು ನೋಡ್ಬೇಕಂದ್ರೆ ಅವರು ನೀವು ಈಗ ನೀವೇ ಕೊಟ್ಟರೆ ತಿಳಿರಿ, ನೀವು ಕೊಟ್ಟರು ಸಹಿತ ನಮಗೆ ಅಥೆಂಟಿಕ್ ನಾವು ಅಂತ ತಿಳ್ಕೊಬೇಕಾದ್ರೆ FSL ಕಳಿಸಿ ತಿಳ್ಕೊಬೇಕು.
ಆ ವಿಚಾರಗಳನ್ನ ನಾನೇನು ಮಾತಾಡುವುದಿಲ್ಲ. ಸನ್ಮಾನ್ಯ ತಮ್ಮ ಬದುಕು, ವೃತ್ತಿ ಮತ್ತು ಕುಟುಂಬವನ್ನ ಮೇಲಕ್ಕೆತ್ತುವ ನಿಟ್ಟಿನಲ್ಲಿ ಬದುಕಿದಂತ ಚರಣಜೀವಿಗಳು.
ಇವತ್ತೊಬ್ಬ ಹುಡುಗ TC ತಗೋತಾನೆ, TC ತೊಗೊಂಡು ಪ್ರಿನ್ಸಿಪಾಲ್ ಸಹಿ ಬೇಕೇ ಬೇಕಲ್ಲಿ. ಹಂಗೆ ನಮಗೇನಂತಂದ್ರೆ ನಾವೆಲ್ಲ ಅದನ್ನು ತೊಗೊಂಡ ನಂತರ ನೀವು ಅಥೆಂಟಿಕ್, ನಿಮ್ಮ ಬಗ್ಗೆ ನನಗೆ ಸಂಶಯ ಇಲ್ಲ, ಕೊಟ್ಟು ನಮ್ಮ ನಿಯಮಗಳನ್ನ ನಾವು ಮಾಡ್ಬೇಕು, ನಿಯಮಗಳನ್ನ ಮಾಡಿ ನಾವು ಮುಂದಿನ ಕ್ರಮ ತಗೊಳ್ತೀವಿ.
ತಮ್ಮ ಕರ್ತವ್ಯಕ್ಕೆ ರಾಜಿ ಮಾಡಿಕೊಳ್ಳದೇನೆ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಇಡೀ 34 ವರ್ಷಗಳ ಸೇವೆಯನ್ನ ಅರ್ಪಣೆ ಮಾಡಿದ್ದು ಇಂದಿನ ಶಿಕ್ಷಕರಿಗೆ ಒಂದು ಮಾದರಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಬಹುತೇಕ ಎಲ್ಲ ಪ್ರಕರಣಗಳನ್ನ ಸದನದಲ್ಲಿ ಆಗುವಂತ ನೀವೇ ಮುಗಿಸಿದಿರಿ ಸರ್. ಈಗ ನಿಮ್ಮನ್ನ ಮೀರಿದಂತ ಪ್ರಕರಣ ಇದಾಗಿದೆ.
ಈ ಸ್ಮರಣ ಗ್ರಂಥವನ್ನ ಮತ್ತು ಈ ಕಾರ್ಯಕ್ರಮವನ್ನ ಮಾಡುವಂತಹ ಹಿನ್ನೆಲೆಯನ್ನ ಎರಡು ಮಾತುಗಳಲ್ಲಿ ಹೇಳ್ತೇನೆ.
ನೋಡಿ, ಮಹಾಲಕ್ಷ್ಮಿ ಇವು ಲಕ್ಷ್ಮಿ ಅವರು ನಮ್ಗೆ ಕಂಪ್ಲೇಂಟ್ ಕೊಡಾರ, ರವಿ ಅವರು ಕೊಡಾರ, 19ನೇ ತಾರೀಕು ಕೊಟ್ಟಿವಿ ಅಂತ ಹೇಳಿದ್ರು.
ಕಳೆದ ಶ್ರಾವಣ ಮಾಸದ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ ಸಹೋದರ
19ನೇ ತಾರೀಕು ಅವ್ರು ಏನು ಕಂಪ್ಲೇಂಟ್ ಕೊಡಿ, ಎರಡೂ ಕಂಪ್ಲೇಂಟ್ ನೋಡೇ ಅವತ್ತನ್ನ ತೀರ್ಮಾನ ಮಾಡಿ ಅಲ್ಲಿಗೆ ಕ್ಲೋಸ್.
ಹಾಂ.
ಮಹಾದೇವ ಕೆಂಪಿಗೌಡರವರ ಮನೆಯಲ್ಲಿ ನಾವು ಒಂದು ವಚನ ಶ್ರವಣ ಕಾರ್ಯಕ್ರಮವನ್ನು ಏರ್ಪಡಿಸಿದ ಸಂದರ್ಭದಲ್ಲಿ ದಳವಾಯಿ ಸರ್ ಮತ್ತೆ ಅವರ ಚಿರಂಜೀವಿಯಾಗಿರುವ ಮಹಾಂತೇಶ್ ಅವರು, ಅವರ ಅಳಿಯರಾಗಿರ್ತಕ್ಕಂಥ ಪ್ರಕಾಶ್ ಪಾಟೀಲ್ ಅವರು ಆ ಶ್ರಾವಣ ಮಾಸದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಅಲ್ಲಿ ನನ್ನದೇ ಉಪನ್ಯಾಸ ಮುಗಿದ ಮೇಲೆ ಅವರು ನನಗೊಂದು ವಿನಂತಿ ಮಾಡಿಕೊಂಡ್ರು, ಸರ್, ನಮ್ಮ ತಂದೆಯವರು ಒಂದು ಕಾರ್ಯಕ್ರಮ
19ಕ್ಕೆ ನಮ್ಗೆ ಮುಗೀತು. ಮುಂದೆ ಇವ್ರು ಏನಂದ್ರೆ ರವಿ ಅವ್ರು ಕಂಪ್ಲೇಂಟ್ ಕೊಟ್ರು, ರವಿ ಅವ್ರ ಕಂಪ್ಲೇಂಟ್ ಕೊಟ್ಟು ಒನ್ ಸೈಡ್ ಆಗಂಗಿಲ್ಲ. ಅವ್ರು ಏನಂದ್ರೆ ರಾತ್ರಿ ಅಲ್ಲಿ ಅಡ್ಡಾಡಿದಿಲ್ಲ ಅಂತ ಪ್ರಿವಿಲೇಜ್ ಆಗತ್ತೆ, ಪ್ರಿವಿಲೇಜ್ ಕಮಿಟಿ ಕಳ್ಸಿ ನಮಗೆ ಒಂದ್ ಕಡೆ ಆಗತ್ತೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ನಮ್ಗೆ ಏನು ಕಂಪ್ಲೇಂಟ್ ಬಂದಿಲ್ಲ, ಒಂದಾನ ವಿಚಾರ ಮಾಡೋಣ. ಈಗ ಅವ್ರು ಕಂಪ್ಲೇಂಟ್ ಕೊಟ್ಟಾರ, ಎರಡು ಇದು 19 ತಾರೀಕಿನ ನಂತರದಿದ್ದು, 19ನೇ ತಾರೀಕು ಏನು ಕೊಟ್ಟಿದ್ದು ಅದು ಕ್ಲೋಸ್. ಅದು ಅವೆರಡೂ ಕಂಪ್ಲೇಂಟ್ ನಾವು ನೋಡೇ ರೆಕಾರ್ಡ್ ಮಾಡೇ ಕೊಟ್ಟಿವಿ.
ಮತ್ತೊಂದು ಕೊಡ್ತಾನೆ ಅಂತಿದ್ರು,
ಮಾಡಬೇಕಾಗ್ಯದ, ನೀವು ನಮಗೆ ಸಹಕಾರ
ಕೊಟ್ಟಾರ ಅವ್ರು, ನೀನು
ಮತ್ತೊಂದು ಕೊಟ್ಟಿದ್ದಾರೆ ಸರ್, ಕೊಟ್ಟಾರ,
ನೀಡಿ ಮಾಡೋಣ ಅಂತ.
ಕೊಟ್ಟಾರ ಕೊಟ್ಟಾರ
ನಿನ್ನೆ ಕೊಟ್ರ.
ಆಗ್ಲಿ ಅಂತ ಹೇಳಿದ ಮೇಲೆ ನಾವೆಲ್ಲ
ನಾವು ಸೋಮವಾರ ಬರ್ತೀವಿ.
ಏನಂತ
ಸಭೆ ಸೇರಿ ಯಾವ ರೀತಿ ಮಾಡಬೇಕು ಅಂತ ಕಾರ್ಯಕ್ರಮ
ಕೊಟ್ಟಾರ ಅದನ್ನ ಈ ಥರ ಅವ್ರದ್ದು ಏನು ಕಂಪ್ಲೇಂಟ್ ಕೊಟ್ಟಾರ.
ಈಗ FSL ಕಳಿಸಿ ವರದಿ ಬಂದ ಮೇಲೆ ಮುಂದಿನ ಕ್ರಮ ಸರ್.
ಈಗ ಅದನ್ನ ನಾವು ನಾಳೆ ಮಂಡೇ ದಿವಸ 2 ದಿವಸ ನಾವು ನೋಡ್ತೀವಿ.
ಹಾಗೇನೆ ಈ ಗ್ರಂಥವನ್ನ ಪ್ರಕಟಣೆ ಮಾಡುವ ಹಿಂದೆ ಅವರ ಅಳಿಯಂದಿರಾಗಿರುವ ಪ್ರಕಾಶ್ ಪಾಟೀಲ್ ಮತ್ತು ಮೊಮ್ಮಗಳಾಗಿರುವ ಆ ಕುಮಾರಿ
ಇನ್ನೊಮ್ಮೆ ನಮ್ಮ ಕಡೆನೂ ಐತೆ ಅದು, ಒಂದು ಪೆನ್ ಡ್ರೈವ್ ಇದೆಲ್ಲ ಕೊಟ್ಟಾರ. ಅದು ನಾವದೇ ಆದಂಥ 4 ಮಂದಿ ಬಿಟ್ಟು ಅದನ್ನ ಲಾಕ್ ಮಾಡ್ಕೊಂಡು ನಾವು ನೋಡ್ತೀವಿ. ನೋಡಿ ನಮ್ಗೆ ಅದು ಏನಾಯ್ತಂದ್ರೆ FSL ಕಳಿಸ್ಬೇಕು, ಅದು ಕರೆಕ್ಟ್ ಐತಿ ಏನು ಅಂತಂದ್ರೆ ಅದನ್ನು ಕಳಿಸ್ಕೊಡ್ತೀವಿ. FSL report ಬಂದ ನಂತರ ಮುಂದೆ ನಮ್ಮದೇ ಆದಂಥ ಸ್ಟೇಟ್ ನಾವು
Megha Prakash Patil ಅವರ ಒಂದು ಪ್ರೀತಿ ಶ್ರಮ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
CID ಅಧಿಕಾರಿಗಳು ಖಾಸಗಿ ಏನು ಸುದ್ದಿವಾಹಿನಿಗಳ ಕಡೆಯಿಂದ ಮಾಹಿತಿ ಕಲೆ ಹಾಕ್ತಿದ್ದಾರೆ ಸರ್.
ಪ್ರಕಾಶ್ ಪಾಟೀಲ್ ಅವರು ಈ ಗ್ರಂಥವನ್ನ ಪ್ರಕಾಶನ
ತಗೊಳ್ಳಿ, ಕಲೆಕ್ಟ್ ಮಾಡ್ಕೊಳ್ಳಿ.
ಹಾಂ ಹಾಂ.
ಈಗ ನೀವೇ ನಿಮ್ಮದೇ ಆದ ನಾನು ನೀವೇ ಕೊಟ್ಟರೆ ತಿಳಿ, ನಾವು ತಪ್ಪಣಂಗಿಲ್ಲ.
ಮಾಡೋದಕ್ಕೆ ನನ್ನ ಹತ್ರ ವಿನಂತಿ ಮಾಡಿಕೊಂಡಾಗ ಅವ್ರು ಹೇಳಿದ್ರು, ನಿನ್ನೆ ನಮ್ಮ ತಂದೆಯವರ ಶತಮಾನೋತ್ಸವ ಮಾಡಬೇಕಾಗಿತ್ತು, ಆ ಸಂದರ್ಭದಲ್ಲಿ ನನಗೆ ಅವಕಾಶ ಸಿಗಲಿಲ್ಲ, ಯಾವುದಾದ್ರೂ ಒಂದು ವಚನ ಸಾಹಿತ್ಯದ ಬಗ್ಗೆ
ಕೊಟ್ಟ ನಂತರ ನಮ್ಮದೇ ಆದಂಥ ರೀತಿಯಿಂದ ನಾವು FSL ಕಳ್ಸಬೇಕಾಗತ್ತೆ. ನಿಮ್ದು ಕರೆಕ್ಟ್ ಇದ್ದರೂ ಸಹಿತ ನಾವು ಕಳಿಸಿ ನಮಗೆ ಅಥೆಂಟಿಕ್ ಬೇಕಲ್ಲ, ಕಳಿಸಿ ನಾವು ತಗೊಳ್ತೀವಿ, ಕೊಡ್ತೀವಿ, ಮಾಡ್ತೀವಿ,
ನೀವೇನಾದ್ರೂ ಮತ್ತೆ ಸಂಧಾನಕ್ಕೆ ಕರಿತೀರಾ ಸರ್?
ತಮ್ಮ ಲೇಖನಿಯಿಂದ ರಚನೆಯಾಗಿದ್ದರೆ ಅದನ್ನು ಕೊಟ್ಟರೆ ಆ ಪುಸ್ತಕವನ್ನು ನಾನು ಪ್ರಕಟ ಮಾಡೋಣ ಅಂತ
ನೋಡೋಣ. ಯಾಕಂದ್ರೆ ಇವಾಗ ಪಕ್ಷ ಪಕ್ಷದಲ್ಲಿ ನಡೆದಾವ,
ಹ್ಮ್
ಹೇಳಿದಾಗ ದಳವಾಯಿ ಸರ್ ಅವರು, ನಮ್ಮ ಅಮ್ಮಣ್ಣವ್ರ ಸರ್ ಅವರು ಒಂದು ಲೇಖನ ನನಗೆ ಕೊಟ್ಟರು.
ಇನ್ನು ಎಲ್ಲೆಲ್ಲಿಗೆ ಹೋಗತ್ತೆ ಹೋಗಿ. ನಾವು ರವೀಣ್ ಕೇರ್ ಇಲ್ರಿ ನಮ್ಮ ಅಧ್ಯಕ್ಷನ ಕೇಳಂತಾರೆ, lakshmi hebbalkar ಇಲ್ಲ ಸರ್ ನನ್ನ ಕೈಗಿಲ್ಲ ಈಗ ನಮ್ಮ ಚೀಫ್ ಮಿನಿಸ್ಟರ್ ಕೇಳಂತಾರೆ.
ಈ ಲೇಖನ ಒಂದು ಅವರಾಗ ಸೇರಿಸ್ರಿ ಅಂತ.
ನೋಡು ಗೆಸ್ ನಮ್ಮದು ನೋಡೋಣ.
ಹ್ಮ್ ಹ್ಮ್
ಒಟ್ಟಿನ ಮೇಲೆ ಏನಂದ್ರೆ ನಾ ಹೇಳಿನಿ, ಹೆಬ್ಬಾಳ್ಕರ್ ಒಬ್ಬರು ರಾಜಕಾರಣಿ, ಒಬ್ಬರು MLA, ಮಂತ್ರಿಯನ್ನ ಕನ್ಸಿಡರ್ ಮಾಡಿಲ್ಲ ಆಕಿನ.
ಪ್ರಕಾಶ್ ಪಾಟೀಲ್ ಅವರಿಗೆ ನಾನೇನು ಹೇಳಿದೆ, ಈ ಒಂದು ಲೇಖನದಿಂದ ಪುಸ್ತಕ ಮಾಡೋಕ್ಕಾಗೋದಿಲ್ಲ, ನನ್ನ ಎರಡು ಲೇಖನಗಳನ್ನು ಸೇರಿಸಿ ಒಂದು ಸಣ್ಣ ಕಿರು ಹೊತ್ತಿಗೆಯನ್ನು ಮಾಡಬಹುದು ಅಂತ ಹೇಳಿದೆ.
ಒಬ್ಬ ಹೆಣ್ಣು ಮಗಳು, ನಮ್ಮ ಮನೆಗೆ ಹೆಣ್ಣು ಮಕ್ಕಳು ಅದಾರ, ಹೆಣ್ಣು ಮಗಳು ಅನ್ನೋದು ಅಕ್ಕಿ ಮರ್ಯಾದಕ್ಕೆ ಏನು ಧಕ್ಕೆ ಬಂದ್ರೆ ಆ ಮರ್ಯಾದೆಗೆ ನಾವು ಸಹಿತ ಜವಾಬ್ದಾರ ಹಾಕಿ ಅದ್ರ ಬಗ್ಗೆ ನಾವು ಭಾಳ ಕಾಳಜಿಯಿಂದ ನನ್ನ ಹೊರಗದಲ್ಲೇ ಕೊಟ್ಟಿನಿ ನೋಡಿ.
ಹಾಗೇನೆ ಅವರು ಒಂದು ಸಲಹೆ ಕೊಟ್ಟೆ. ದಳವಾಯಿ ಸರ್ ಮತ್ತೆ ಅವರ ಕುಟುಂಬಕ್ಕೆ ಅತ್ಯಂತ ಸಮೀಪರಾದವರು, ಆತ್ಮೀಯರು, ಬಳಗದಾರರು ಯಾರಿದ್ದಾರೆ, ಒಂದು 2 ಜನರಿಗೆ ವಿನಂತಿ ಮಾಡಿಕೊಂಡು ದಳವಾಯಿ ಅವರ ವ್ಯಕ್ತಿತ್ವ, ಜೀವನ, ಬದುಕಿನ ಬಗ್ಗೆ ಒಂದು ನಾಲ್ಕು ವಿಚಾರಗಳನ್ನು ಬರೆದುಕೊಡ್ಲಿಕ್ಕೆ ಹೇಳ್ರಿ, ಅವರನ್ನು ಸೇರಿಸಿ ಒಂದು ಪುಸ್ತಕ ಮಾಡೋಣ ಅಂತ ಹೇಳಿದೆ.
ಇಲ್ಲಿವರೆಗೆ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಟ್ಟು ಬಂದ್ವಿ, ಅಕ್ಕಿ ಬಗ್ಗೆ ನಮ್ಗೆ ಗೊತ್ತೈತೆ. ಆಮೇಲೆ ಒಬ್ಬ ಹೆಣ್ಣು ಮಗಳಿಗೆ ತಾನು ಯಾರು ಅನ್ನಲ್ದ ಈ ರೀತಿ ಕಂಪ್ಲೇಂಟ್ ಕೊಡೋಕೆ ಬರಂಗಿಲ್ಲ, ಕೊಟ್ಟಾರ ಅಂದಾಗ ಅದರಲ್ಲಿ ಇರ್ಬೋದು ಅನ್ನುವಂಥ ಒಂದು ನಾವು ಎಲ್ಲ ವಿಚಾರ ಮಾಡ್ತೀವಿ.
ಅವ್ರಿಗೆ ಬಹಳ ಖುಷಿ ಆಯ್ತು. ಅವರು ಮಗಳು ಅಮೆರಿಕದಲ್ಲಿದ್ದಾರೆ, ಮೇಘ.
ಯಾಕಂದ್ರೆ ಇದು ಇತಿಹಾಸದಲ್ಲಿ ಒಂದು ರೆಕಾರ್ಡ್ ಆಗ್ತಿದೆ.
ಅವರು ಈ ಪುಸ್ತಕಕ್ಕೆ ನಾಲ್ಕೋಮಿಗಳಾಗಿ ನಾನು ಕೆಲಸ
ಅದಕ್ಕೆ ಇದನ್ನು
ಮೊದಲ ಪ್ರಕರಣ.
ಮಾಡ್ತೇನೆ ಅಂತ ಹೇಳಿದಾಗ ಈ ಟೀಮ್ ತಯಾರಾಯಿತು.
ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆ ಹೋಗೈತೆ ಅದು, ಎಲ್ಲ ವಿಧಾನಸಭೆಗೆ, ವಿಧಾನ ಪರಿಷತ್, ರಾಜ್ಯಸಭೆಗೆ ಎಲ್ಲ ಹೋಗೈತೆ.
ಅತ್ಯುತ್ತಮವಾದ ಪುಸ್ತಕ ಅದು ಪ್ರಕಟವಾಗಿ ಇವತ್ತು ಪರಮ ಪೂಜ್ಯರ ಅಮೃತ ಹಸ್ತದಿಂದ
ಅದಕ್ಕೆ ಅದ್ರ ಬಗ್ಗೆ ಭಾಳ ಎತ್ತರದಿಂದ ಕೆಲಸ ಮಾಡ್ತೀವಿ.
ಓಕೆ.
ಲೋಕಾರ್ಪಣೆಗೊಂಡಿದ್ದು.